TEJ PRABHU NEWSಗೆ ಸ್ವಾಗತ. ಗಣೇಶ್ ಚತುರ್ಥಿ ಹಬ್ಬ, ದಸರಾ ಹಬ್ಬ, ದೀಪಾವಳಿ ಹಬ್ಬ, ಈದ್ ಮಿಲಾದ್ ಹಬ್ಬ, ಸ್ಥಾನಿಕ ಸಂಸ್ಥೆಗಳ ಚುನಾವಣೆ, ಹೀಗೆ ಅನೇಕ ಉತ್ಸವ, ಹತ್ತು ಹಲವಾರು ಕಾರ್ಯಕ್ರಮಗಳು ಹಗಲು ಇರುಳು ನಿಷ್ಠೆಯಿಂದ ದಕ್ಷತೆಯಿಂದ ಸೇವೆ ಮಾಡುತ್ತಾ ಜನರ ಮೆಚ್ಚುಗೆ ಗಳಿಸಿದ ಸಂಕೇಶ್ವರ ಪೊಲೀಸ್ ಠಾಣೆಯ ಸಿಪಿಐ ಸಾಹೇಬರಾದ ಶ್ರೀ ಶಿವಶರಣ ಅವಜಿ ಇವರಿಗೆ ನಾಗರಿಕರ ವೇದಿಕೆ ಸಂಕೇಶ್ವರ್ ಇವರ ವತಿಯಿಂದ ಸತ್ಕರಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ನಾಗರಿಕ ವೇದಿಕೆಯ ಅಧ್ಯಕ್ಷರು ಖ್ಯಾತ ಸೈಕಲ್ ಪಟು ರಮೇಶ್ ಪೂಜಾರಿ ಇವರು ಮಾತನಾಡಿದರು. ಉಪಸ್ಥಿತಿ ಹಿರಿಯರಾದ ಹಾಗೂ ಮಾರ್ಗದರ್ಶಕರಾದ ನಾಗರಿಕ ವೇದಿಕೆಯ ಗೌರವ ಅಧ್ಯಕ್ಷರಾದ ಬಸವರಾಜ್ ಬಸ್ತವಾಡಿ, ಮುಕ್ತಾರ್ ನದಾಫ್, ಪುಷ್ಪರಾಜ್ ಮಾನೆ, ಸಿದ್ದಪ್ಪಣ್ಣ ಹೆಬ್ಬಾಳೆ, ಸುಭಾಷ್ ಗೌಡ ಪಾಟೀಲ್, ಅನಿಲ್ ಉಳ್ಳಾಗಡ್ಡೆ, ಪರ್ವೇಶ್ ಸೊಲಾಪುರೆ, ಅಪ್ಪಾಸಾಹೇಬ್ ಗೌಡ, ಕುಮಾರ್ ಗುಡಸಿ, ಗೋಟೂರು ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ರವಿ ಮಾಸೇವಾಡಿ, ನಾಗರಿಕ ವೇದಿಕೆಯ ಸದಸ್ಯರು ಮತ್ತು ನಾಗರಿಕರು ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ಸನ್ಮಾನಿಸಿದ್ದೇವೆ. ಕಾರಣ, ಈಗ ಸಾಹೇಬರ ಟ್ರಾನ್ಸ್ಫರ್ ಸುದ್ದಿ ಕೇಳಿದರೆ ನಮ್ಮೆಲ್ಲರಿಗೂ ಒಂಥರ ಹೊಟ್ಟೆ ಉರಿ ಆಗುತ್ತೆ. ಯಾಕಂದರೆ ಒಳ್ಳೆ ವ್ಯಕ್ತಿ ನಮ್ಮ ಸಂಕೇಶ್ವರ ಬಿಟ್ಟು ಹೋಗ್ತಾರಲ್ಲ ಎಂಬ ದುಃಖ ಆಗುತ್ತೆ. ಅದು ನಿಜವಾಗಿ ನಾನು ನಿಮ್ಮಲ್ಲಿ ಹೇಳಬೇಕಂದ್ರೆ, ಪೊಲೀಸರ ಹತ್ರ ಮಾತಾಡ್ತೀರಿ, ಕೆಲಸ ಮಾಡಿಸ್ಕೊಳ್ತೀರಿ, ಎಲ್ಲ ಓಕೆ, ಒಂದು 4 ದಿವಸ ಚಂದ ಇರ್ತೀರಿ. ಆದರೆ ಪೊಲೀಸ್ ಅಧಿಕಾರಿಗಳ ಒಂದು ವಿಷಯ ಅಂದರೆ ಅದು ನನಗೆ ಗೊತ್ತು. ಯಾಕಂದರೆ ನನ್ನ ಜೀವನವೇ ಪೊಲೀಸ್ ಅಧಿಕಾರಿಗಳ ಜೊತೆಯಲ್ಲಿ ಹೋಗಿದೆ. ಒಬ್ಬ ಪೊಲೀಸ್ ಅಧಿಕಾರಿ ಒಂದು ಊರಿಗೆ ಬಂದಾವಾಗ ಅವರ ಜನ್ಮ ಆಗುತ್ತೆ ನಿಜವಾಗಿ ಹೇಳಬೇಕಂದ್ರೆ. ಮತ್ತು ಹೋಗ್ತಾ ಇದ್ದಾವಾಗ ಏನಾಗುತ್ತೆ ಅದು ನಾನು ಬಾಯ್ಬಿಟ್ಟು ಹೇಳೋಲ್ಲ, ಆದರೆ ಹಾಗಾಗತ್ತೆ. ನಮ್ಮ ಅವಜಿ ಸರಿಗೆ ಸಂಕೇಶ್ವರ ಬಿಟ್ಟು ಒಂದು ಸಂಕೇಶ್ವರದಲ್ಲಿ 1-2 ವರ್ಷ ಗಳಿಸಿದ ಒಂದು ಪ್ರೀತಿ ಪ್ರೇಮ, ಜನರ ಸಹಕಾರ, ಜನರ ಇದನ್ನೆಲ್ಲ ನೋಡಿದವಾಗ ಅವ್ರಿಗೆ ಬಿಟ್ಟು ಹೋಗ್ಲಿಕ್ಕೆ ಮನಸ್ಸಾಗೋಲ್ಲ. ಆದರೆ ಸರ್ಕಾರದ ನಿಯಮ 2 ವರ್ಷನೋ ಲಾಸ್ಟ್ ಜಾಸ್ತಿ ಅಂದರೆ 3 ವರ್ಷ. ಆದರೆ ಕೆಲವೊಂದಿದೆ 40 ವರ್ಷ ನಾವು ಒಂದು ನಾಗರಿಕ ವೇದಿಕೆ ಕಟ್ಕೊಂಡು ನಾನು 30 ವರ್ಷಗಳ ಕಾಲ ಸಂಕೇಶ್ವರದಲ್ಲಿ ಎಷ್ಟು ಹೋರಾಟ ಮಾಡಿದ್ದೇನೆ. ಯಾಕೆ ಹೋರಾಟ ಮಾಡಿದೆ? ನನಗೆ ಯಾವ ಆಸೆ ಇಲ್ಲ. ಬಟ್ಟೆ ಬಿಟ್ಟರೆ ನನ್ನ ಹತ್ರ ಬೇರೆ ಏನೂ ಇಲ್ಲ. ಎಲ್ಲರಿಗೂ ಮಾಡ್ಲಿಕ್ಕೆ ಆಗೋಲ್ಲ ಅದು. ಯಾಕಂದರೆ ನಾನು ನನ್ನ ಹಾಗೆ ನೀವು ಮಾಡಿ ಅಂತ ನಾನು ನಿಮ್ಗೆ ಹೇಳೋಲ್ಲ. ಆದರೆ ನನಗೆ ಭಾಳ ದುಃಖ ಆಗ್ತದೆ. ನಾನು ಯಾಕೆ ಈ ವಿಚಾರ ಮಾಡಿದೆ, ನಿಮ್ಮನ್ನೆಲ್ಲ ಎಲ್ಲರನ್ನೂ ಕರಿತಿದ್ದೆ ಸಂಕೇಶ್ವರದ್ದು, ಆದರೆ ನನ್ನ ಹತ್ರ ಇವತ್ತು ಆ ಶಕ್ತಿ ಇಲ್ಲ. ಎರಡನೇದಾಗಿ ನನಗೆ ದುಃಖ ಆಯಿತು. ಇವತ್ತು ಅವಜಿ ಸರ್ನ ಉಳಿಸ್ಕೊಳ್ಳುವ ಶಕ್ತಿನೂ ನನಗಿಲ್ಲ. ಯಾಕಂದರೆ ಒಂದು 10 ವರ್ಷದ ಮೊದಲಾದರೆ ನಾನು ಬಿಡೋಲ್ಲ, ಒಂದು ವರ್ಷ ಆದರೂ ಉಳಿಸ್ಕೊಳ್ತೇನೆ. ಮತ್ತೆ ಭಾಳಷ್ಟು ಜನ ಕೂಡ್ಕೊಂಡು ಅವರಿಗೆ ಭಾಳ ಮಾಲೆ ಹಾಕಲಿ. ಯಾಕಂದರೆ ಒಳ್ಳೆ ವ್ಯಕ್ತಿ, ಸಾಹೇಬರ ಬಗ್ಗೆ ನಾನು ಹೇಳಬೇಕಂದ್ರೆ, ನಾನು ಸೈಕಲ್ ಜಾಥಾ ತಗೊಂಡು ಎಲ್ಲೆಲ್ಲಿ ಹೋದಾಗ ಎಲ್ಲ ಪೊಲೀಸ್ ಸ್ಟೇಷನ್ನಲ್ಲಿ ಪ್ರತಿಯೊಬ್ಬ ಪೊಲೀಸ್ ಆಫೀಸರ್ ಇವರನ್ನು ಫೋಟೋ ಆಲ್ಬಮ್ ನೋಡಿದ್ಕೊಂಡು ಹೇಳ್ತಾರೆ, "ಅವಜಿ ಸರ್, ಏ ಭಾರಿ ಗ್ರೇಟ್ ಮನ್" ಅಂತಾರೆ. ಧಾರವಾಡ, ಹುಬ್ಬಳ್ಳಿ, ಎಲ್ಲೆಲ್ಲಿ ಎಲ್ಲೆಲ್ಲಿ, ದಾವಣಗೆರೆ, ನನಗೆ ಭಾಳ ಖುಷಿಯಾಗಿದೆ. ಮತ್ತು ಸಾಹೇಬರು ನನ್ನ ಒಂದು ಒಂದು ಸಣ್ಣ ಸೈಕಲ್ ಸಮಾರಂಭಕ್ಕಾಗಲಿ ನನಗೊಂದು 2 ವರ್ಷ ಒಳ್ಳೆ ಪ್ರೀತಿ ಕೊಟ್ಟಿದ್ದಾರೆ. ಇದಂತೂ ನನ್ನ ಲೈಫ್ನಲ್ಲಿ ನಾನು ಮರೆಯೋಂಗಿಲ್ಲ. ಯಾಕಂದರೆ ಇವತ್ತು ನಿಮ್ಮ ಮನಸ್ಸಿಗೆ ಅನ್ಸಿರ್ಬೋದು, ರಮೇಶ್ ಪೂಜಾರಿ ಭಾಷಣ ಏನೋ ಮಾಡ್ತಾನೆ, ಏನೂ ಅಲ್ಲ, ಇದು ನಿಜವಾದ ಮಾತು. ನಾನು ನಿಜವಾಗಿ ಆ ಶಕ್ತಿ ನನ್ನಲ್ಲಿದ್ದರೆ ಸಾಹೇಬ್ರನ್ನ ಇವತ್ತು ಒಂದು ವರ್ಷ ಆದರೂ ಉಳಿಸ್ಕೊಳ್ತಿದ್ದೆ ಅಂತ ನನಗೆ ಇತ್ತು. ಆದರೆ ಏನೋ ದೇವರು ಉಳಿಸ್ಕೊಳ್ಳಿ ಅಂತ ನಾನು ಇವತ್ತು ಪ್ರಾರ್ಥನೆ ಮಾಡ್ತೇನೆ. ಆ ಶಂಕರಲಿಂಗ ಅವರನ್ನು ಇನ್ನೊಂದು ವರ್ಷ ಬೇಕಾದರೆ ಇಲ್ಲಿ ಉಳಿಸ್ಕೊಳ್ಳಿ ಅಂತ ಹೇಳಿ, ಮತ್ತಲ್ಲದೆ ಇವತ್ತು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ಈ ಶೋಭೆ ತಂದಂಥ ಬಸವರಾಜ್ ಬಸ್ತೋಡಿ ಅವರಿಗೆ, ನಮ್ಮ ಅಧ್ಯಕ್ಷರಾದ ಕುಮಾರ್ ಗುರ್ಸಿ ಅವರಿಗೆ, ಸಿದ್ದಪ್ಪಣ್ಣ ಹೆಬ್ಬಳ್ಳಿ ಅವರಿಗೆ, ನಮ್ಮ ಕಾಂಗ್ರೆಸ್ ಲೀಡರಾದ ಮುಕ್ತಾರ್ ನದಾಬ್ ಅವರಿಗೆ, ಮತ್ತು ಅಪ್ಪಗೌಡ ಪಟೇಲ್ರವರಿಗೆ, ನಮ್ಮ ಆತ್ಮೀಯ ಸ್ನೇಹಿತನಾದ ಪುಷ್ಪರಾಜ್ ಮಾಣಿ ಅವರಿಗೆ, ಎಲ್ಲರಿಗೂ ನಾನು ಚಿರಋಣಿಯಾಗಿದ್ದೇನೆ. ಯಾಕಂದರೆ ನನ್ನ ಮನಸ್ಸಿನಲ್ಲಿತ್ತು ಸಾಹೇಬ್ರದ್ದೊಂದು ಸನ್ಮಾನ ಮಾಡಬೇಕಿತ್ತು. ನನ್ನ ಕೊನೆಯದು ಫಸ್ಟು ಅಂತ ಗೊತ್ತಿಲ್ಲ. ದೇವರು ನನಗೆ ಇನ್ನೂ ಸಹ ಅವರನ್ನು ಸನ್ಮಾನ. ಮತ್ತು ನಾ ಒಂದು ವಿಷಯ ಹೇಳ್ತೇನೆ, ಅವ್ರು ಯಾವುದೇ ಊರಿಗೆ ಹೋದರು, ಬೆಂಗಳೂರಿಗೆ ಹೋಗಲಿ, ಎಲ್ಲೇ ಹೋದರು, ನಾನು ಹೋಗಿ ಅವ್ರಿಗೆ ಮಾತ್ರ ಮಾಲೆ ಹಾಕ್ತೇನೆ. ನಿಮ್ಮೆಲ್ಲರಿಂದ ಆಗೋದಿಲ್ಲ ಅದು. ಯಾಕಂದರೆ ಇಲ್ಲೇ ಆಗೋದಿಲ್ಲ ಮತ್ತು ಅಲ್ಲಿ ಅಲ್ಲಿ ಹೋಗಿ.
सर्वांना नमस्कार. आजची शाम अवजी साहेबांचे नाम त्यासनी निरोप सन्मान घेताना मग दुःख होते. असू दे, पोलीस त्यांची ड्युटी आहे. त्यांनी DYSP होऊन इथं संकेश्वरात यावं हीच आमची शुभेच्छा. संकेश्वर नागरिकाच्या वतीने तुम्हाला शुभेच्छा देतो सर.
मोबाईल काढून.
ओके, हे दिले की.